ನಮಸ್ಕಾರ ಇದು ನಿಮ್ಮ ಜಿ ಬಿ ಎಚ್ ತ್ರೀ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ ದೈಹಿಕ ಶಿಕ್ಷಣ ಎಂಬುದು ನಿಂತ ನೀರಲ್ಲ ಇದು ಸಾಧಕನ ಸ್ವತ್ತು ದೈಹಿಕ ಪರಿವೀಕ್ಷಕರಾದ ಸಣ್ಮುಖಪ್ಪ ಹರಪಳ್ಳಿ ತಾಲೂಕಿನ ಹಿಕ್ಕಿಂಗೆರೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಸ್ವಿಹಳ್ಳಿ ವಲಯ ಮಟ್ಟದ ಕ್ರೀಡಾಕೂಟ ಹಿಕ್ಕಿಂಗೆರೆ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಸಣ್ಮುಖಪ್ಪ ದೈಹಿಕ ಪರಿವೀಕ್ಷಕರು ಕ್ರೀಡಾ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿ ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದರೆ ನಮ್ಮ ಚಟುವಟಿಕೆ ಚೆನ್ನಾಗಿರಬೇಕು ದೈಹಿಕ ಶಿಕ್ಷಣ ಎನ್ನುವಂಥದ್ದು ನಿಂತ ಅದು ಸಾಧಕನ ಸೊತ್ತು ಸಾಧನೆ ಮಾಡಿದವರಿಗೆ ಸರ್ಕಾರದ ಮಟ್ಟದಲ್ಲಿ ಕ್ರೀಡೆಗೆ ಮೀಸಲಾತಿ ಇದೆ ನೀವೆಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಚಟುವಟಿಕೆ ಚೆನ್ನಾಗಿರ್ಬೇಕು ಚಟುವಟಿಕೆ ಚೆನ್ನಾಗಿರಬೇಕು ಆನೆ ಅಂತಕ್ಕಂಥ ಒಂದು ಪ್ರಾಣಿ ನಾನ್ನೂರ ಎಂಬತ್ತು ವರ್ಷಗಳ ಕಾಲ ಬದುಕಬೇಕು ಆದ್ರೆ ಕತ್ತೆ ನಾಯಿ ಕಮ್ಮಿ ಮಾಡ್ತಾರೆ ಯಾಕೆ ಮಾಡ್ತಾರೆ ಅಂತಂದ್ರೆ ಇವರು ಉಸಿರಾಟ ನಮ್ಮ ಕತ್ತೆ ಇಲ್ಲ ಆನೆ ಅಂತಕ್ಕಂಥ ಒಂದು ಪ್ರಾಣಿಗಳು ಮಿಸ್ರಾಟ ಒಂದು ನಿಮಿಷಕ್ಕೆ ಒಂದೇ ಬಾರಿ ತಗೋ ಎರಡು ನೂರ ನಲವತ್ತು ಲಕ್ಷ್ಮೇ ಹೊಸ ಹೃದಯವನ್ನು ಬೆಳೆಸಿಕೊಳ್ತಾರೆ ಹಾಗಾಗಿ ಅದು ದೂರ್ಬಾತು ಹಾಗಾಗಿ ನಮ್ಮ ದೈಹಿಕ ಶಿಕ್ಷಣ ಅಂತಕ್ಕಂಥದ್ದು ಚಿಂತನೆ ಇರಲ್ಲ ಇದು ಸಾಧಕನ ಸೋತು ಯಾರು ಸಾಧನೆ ಮಾಡ್ತೀವಿ ಅವ್ರಿಗೆ ಅವರಿಗೆ ಹೋಗ್ತಾರೆ ಯಾರು ಸಾಧನೆ ಇಲ್ಲ ಅವರು ಸುರಮಾರುಗಳಾಗ್ತಾರೆ ಅವರು ಇಲ್ಲಿ ಬಂದು ಎಲ್ಲಕ್ಕಾಗೋದಿಲ್ಲ ಆದರೆ ಸರ್ಕಾರದ ಮಟ್ಟದಲ್ಲಿ ಕ್ರೀಡೆಗೆ ಮೀಸಲಾತಿ ಉದ್ಯೋಗದಲ್ಲಿರಬಹುದು ಆಗ್ತಕ್ಕಂಥದ್ದು ಎಂಜಿನಿಯರ್ ಕ್ರೀಡಾಕೂಟದಲ್ಲಿ ಮೀಸಲಾತಿಯನ್ನು ಕೂಡ ತಂದು ಕ್ರೀಡೆಗಳನ್ನು ಈ ಬಾಲ್ಯ ಕ್ರೀಡಾಕೂಟ ಅತ್ಯಂತ ಸುತ್ತಮುತ್ತವಾಗಿ ನಡೀತಾ ಇದೆ ಈಗ ಎರಡು ನಮ್ಮ ತಾಲೂಕು ಅಕ್ಷರ ದಾಸೋಹ ಅಧಿಕಾರಿ ನಾಗರಾಜ್ ಮಾತನಾಡಿ ತರಗತಿಯಲ್ಲಿ ಬೋಧನಾ ಮಟ್ಟ ಬೆಳೆದರೆ ಒಬ್ಬ ಮನುಷ್ಯ ಆರೋಗ್ಯವಾಗಿ ಬೆಳೆಯಬೇಕಾದರೆ ಮಾನಸಿಕ ಹಾಗೂ ದೈಹಿಕವಾಗಿ ಕ್ರೀಡೆಯು ಅಗತ್ಯವಾಗಿದೆ ಕ್ರೀಡೆಯಿಂದ ಸಂಘಟನೆ ಸಾಮಾಜಿಕ ಬೆಳವಣಿಗೆ ಸ್ಪರ್ಧಾತ್ಮಕ ಗುಣ ಶಿಸ್ತು ಸಾಮರಸ್ಯ ಏಕತೆ ಶ್ರದ್ಧೆ ಬೆಳೆಯುತ್ತದೆ ಕ್ರೀಡಾಕೂಟಗಳು ನಮಗೆ ಅತ್ಯವಶ್ಯಕ ಎಂದು ಹೇಳಿದರು ಹೋಗ್ರೆ ತಾತ ಆದರೆ ಮುಖ್ಯ ನಮ್ಮ ಪೋಷಕರು ನಮ್ಮ ವಿದ್ಯಾರ್ಥಿಗಳು ಕೇಳುವಂತಹ ಕೇವಲ ತರಗತಿ ಆದ್ರಿಂದ ಬೌದ್ಧಿಕ ಬಳಿಗಳಾದ ಹೊರತು ದೈಹಿಕ ಬೇಸ ಒಬ್ಬ ಮನುಷ್ಯ ಆರೋಗ್ಯಕರವಾಗಿ ಸಮಾಜದಲ್ಲಿ ಬದುಕಬೇಕು ಅಂತಂದ್ರೆ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಅದು ಸಹ ಮುಖ್ಯ ನಿಮ್ಮ ದೈಹಿಕ ದೈಹಿಕ ಕಸರತ್ತು ಚಟುವಟನೆ ಮುಖ್ಯ ಮಾನಸಿಕ ಬಳವಣಿಗೆ ಯೋಗ ಜ್ಞಾನ ಸಕಾರಾತ್ಮಕ ಚಿಂತನೆಗಳು ಸಿಕ್ಕ ಹಾಗಾಗಿ ಇಂಥ ಒಂದು ಕ್ರೀಡಾಕೂಟಗಳನ್ನು ಭಾಗವಹಿಸೋದ್ರಿಂದ ನಡುವಿನ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಸಾಮಾಜಿಕ ಗುಣಗಳು ಬೆಳವಣಿಗೆಗಾಗುತ್ತವೆ ಸಂಘಟನಾತ್ಮಕ ಸ್ಪರ್ಧಾತ್ಮಕ ಗುಣ ನಾಯಕತ್ವ ಶಿಸ್ತು ಮತ್ತು ಸಾಮರಸ್ಯ ಏಕತೆಯ ಶ್ರದ್ಧೆ ಬೆಳೆಯುತ್ತೆ ಆದ್ರಿಂದ ಈ ನಮ್ಮ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಅತ್ಯಂತ ಪ್ರಯೋಜನಕಾರಿ ಅಂತ ಇವತ್ತ ಮಾತು ಮಾತಂದ್ರೆ ನಮ್ಮ ಮಕ್ಕಳು ಈ ಹೊರಾಂಗಣ ದೈಹಿಕ ಕ್ರೀಡೆಗಳಿಗಿಂತ ಹೆಚ್ಚು ಹೊರಾಂಗಣ ಅಂದ್ರೆ ಮೊಬೈಲ್ ಎಲೆಕ್ಟ್ರಾನಿಕ್ ಫ್ರೀಗಳಿಗೆ ಹೆಚ್ಚು ಅಡಿಕ್ಟ್ ಆಗ್ತದೆ ನಿಜ ಆಗುತ್ತೆ ಅಂತಂದ್ರೆ ದೇಹ ನಮ್ಮ ಮಕ್ಕಳಿಗೆ ಮೊಬೈಲ್ ಸೇರಿದ್ರೆ ಸುಮಾರು ಎಂಟು ಹತ್ತು ವರ್ಷ ಕೊಟ್ಟು ದೇಹವನ್ನು ಆಲಸ್ಯ ಮಾಡ್ತಾರೆ ಮನಸ್ಸಿಗೆ ಮುಂತ ಆಯಾಸವನ್ನು ಇಂತಹ ಒಂದು ದೇವರಿಗೆ ಏನಾಗುತ್ತೆ ಅಂದ್ರೆ ಚಿಕ್ಕ ವಯಸ್ಸಿಂದ ನಮ್ಮ ಮಕ್ಕಳು ನಿದ್ರಾಹೀನತೆ ದೃಷ್ಟಿದೋಷ ಆತಂಕ ಖುಣ್ಯತೆ ಮಧುಮೇಹ ಹೃದಯ ಸಂಬಂಧಿ ರೋಗಗಳಿಗೆ ತುತ್ತಾಗಳು ಅಂತ ನಾವು ನೋಡ್ತಾವೇವೆ ಆದ್ರಿಂದ ಯುವಕನಿಗೆ ಇಂತ ಒಂದು ಕ್ರೀಡೆ ಕೂದಗಳಲ್ಲಿ ಭಾಗವಹಿಸ್ತಾ ಒಂದು ದೈಹಿಕ ಮಾನಸಿಕ ಆರೋಗ್ಯವನ್ನು ಸುಧೀರ್ಗೊಂಡು

ಕ್ರೀ ಈ ಕ್ರೀಡಾಕೂಟದಲ್ಲಿ ಹದಿನೈದು ಶಾಲೆಯ ಮಕ್ಕಳು ಭಾಗವಹಿಸಿದ್ರು ಇದೇ ಸಂದರ್ಭದಲ್ಲಿ ಮುಖ್ಯ ಗುರುಗಳಾದ ಎಚ್ ಎಂ ನಾಗರತ್ತಮ್ಮ ಅಧ್ಯಕ್ಷತೆ ವಹಿಸಿದ್ದರು ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಕೆ ಜಯಶ್ರೀ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಸಿದ್ದಪ್ಪ ಎಸ್ ರಾಮಪ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಣಕಾರ್ ಮಂಜುನಾಥ್ ಎಸ್ ಡಿ ಎಂ ಸಿ ಅಧ್ಯಕ್ಷೆ ಶ್ವೇತಾ ಮುಖಂಡರಾದ ಕೆ ವಸಂತಪ್ಪ ಎಂ ನಿಂಗಪ್ಪ ಕೆ ನಾಗರಾಜ್ ಬಿ ನಿಂಗಪ್ಪ ಡಿ ರವಿ ಕೆ ಹನುಮಂತಪ್ಪ ಬಿ ಎಚ್ ವೀರಭದ್ರಪ್ಪ ಶಿಕ್ಷಕರಾದ ಗೀತಾ ಸುಷ್ಮಾ ಅಂಜಿನಪ್ಪ ಮಂಜುನಾಥ್ ಗೌಡ್ರು ಅಶೋಕ್ ಎಚ್ ಆನಂದ ಮಹೇಶ್ ಕೊಳ್ಳಿ ಮಂಜುನಾಥ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸರ್ವ ಸದಸ್ಯರು ಎಸ್ ಡಿ ಎಂ ಸಿ ಅಧ್ಯಕ್ಷರು ಸರ್ವ ಸದಸ್ಯರು ಎಲ್ಲ ಶಾಲೆಯ ದೈಹಿಕ ಶಿಕ್ಷಕರು ಶಿಕ್ಷಕರು ಎಲ್ಲ ಶಾಲೆಯ ಮುಖ್ಯ ಗುರುಗಳು ಸಹಶಿಕ್ಷಕರು ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು ವರದಿ ಮಹೇಶ್ ಹಿರಿಯ ಪತ್ರಕರ್ತರು ನಮಸ್ಕಾರ ಇದು ನಿಮ್ಮ ಜಿ ಬಿ ಎಸ್ ಸಿಕ್ಸ್ಟಿ ತ್ರೀ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ ದಯಮಾಡಿ ನಮ್ಮ ಚಾನಲ್ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಹಾಗೂ ಕಮೆಂಟ್ ಮಾಡಿ ಪ್ರೋತ್ಸಾಹ ನೀಡಿ ಧನ್ಯವಾದಗಳು லின்றா <inaudible>